ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಶನಿವಾರ, ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಈ ವ್ಲಾಗಲ್ಲಿ ಒಂದು ಖುಷಿಯಾದ ವಿಚಾರವನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಮೂರು ಕಿಚನ್ಗೆ ಯೂಸ್ ಆಗುವಂಥ ಟಿಪ್ಸ್ನ ಹೇಳಬೇಕು ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಥರ ಬೆಳಗ್ಗೆ ನಾನು ಬೇಗ ಎದ್ದೇಳ್ತೀನಿ. ಇವತ್ತು ಕೂಡ ಅಷ್ಟೇ, ಬೆಳಿಗ್ಗೆ ಬೇಗ ಎದ್ದು ಮನೆ ಕೆಲಸ ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡೆ. ಎಲ್ಲನೂ ಕೂಡ ಮುಗಿಸ್ಕೊಳ್ಳುವಷ್ಟರಲ್ಲಿ ಏಳು ಗಂಟೆ ಆಗಿತ್ತು. ಇನ್ನು ಹಸ್ಬೆಂಡ್ನ ಎಬ್ಬಿಸ್ಬೇಕು, ಅದಕ್ಕಂತಾನೆ ಮೊದಲಿಗೆ ಟೀ ಮಾಡ್ಕೊಳ್ಳೋದಕ್ಕಿಟ್ಟು ಆಮೇಲೆ ಎಬ್ಸೋಣ ಅಂತ ಮೊದಲಿಗೆ ಟೀ ಮಾಡ್ಕೊಳ್ಳೋದಕ್ಕಿಟ್ಟು ಆಮೇಲೆ ಹಸ್ಬೆಂಡ್ನ ಎಬ್ಬಿಸ್ದೆ. ಇನ್ನು ಇವತ್ತು ನನಗೆ ಒಂದು ಸ್ವಲ್ಪ ಟೀ ಕುಡಿಬೇಕು ಅಂತ ಅನ್ನಿಸ್ತಾಯಿತ್ತು, ಅದಕ್ಕೇ ಒಂದು ಕಪ್ ಎಕ್ಸ್ಟ್ರಾ ಟೀನ ಮಾಡ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಒಂದೇ ಸಲ ಟೀ ಕುಡಿಯೋದು, ಅದಕ್ಕೇ ಎರಡು ಕಪ್ ಟೀನ ಮಾತ್ರ ಮಾಡ್ಕೊಂಡಿದ್ದೀನಿ. ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ, ಆಮೇಲೆ ಯಾರೂ ಕುಡಿಯೋದಿಲ್ಲ ಅಲ್ವಾ, ಅದಕ್ಕೇ ಕರೆಕ್ಟಾಗಿ ಮಾಡ್ಕೊಂಡಿದ್ದೀನಿ. ಟೀ ಎಲ್ಲ ಮಾಡಿ ಕುಡಿದು ಆಯಿತು. ಇನ್ನು ಬ್ರೇಕ್ಫಾಸ್ಟಿಗೆ ಬಿಸಿಬೇಳೆಬಾತ್ ಮತ್ತು ಒಂದು ಸ್ವೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ರಾತ್ರಿಯೇ ಪ್ಲ್ಯಾನ್ ಮಾಡಿದ್ದೆ, ಅದ್ರ ಪ್ರಕಾರ ಇವತ್ತು ಮಾಡ್ತಾಯಿದ್ದೀನಿ. ಬಿಸಿಬೇಳೆಬಾತ್ ರೆಸಿಪಿ ಕೂಡ ಕ್ವಿಕ್ಕಾಗಿ ಹೇಳಿಬಿಡ್ತೀನಿ. ಒಂದೂವರೆ ಕಪ್ಪಷ್ಟು ಅಕ್ಕಿನ ತೊಗೊಂಡಿದ್ದೀನಿ, ಅದಕ್ಕೇ ಒಂದು ಕಪ್ಪಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ಇನ್ನು ನಾವು ಬಿಸಿಬೇಳೆಬಾತ್ ಮಾಡುವಾಗ ಒಂದೂವರೆ ಕಪ್ಪಷ್ಟು ಅಕ್ಕಿ ಮತ್ತು ಒಂದು ಕಪ್ಪಷ್ಟು ತೊಗರಿಬೇಳೆನ ತೊಗೊಂಡ್ರೆ ಬಿಸಿಬೇಳೆಬಾತ್ನ ಮಧ್ಯಾಹ್ನದವರೆಗೂ ಇಟ್ಟರೂ ಕೂಡ ಬೆಳಗ್ಗೆ ಮಾಡಿದಾಗ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಇರುತ್ತೆ ಅಲ್ವಾ ಬಿಸಿಬೇಳೆಬಾತ್, ಮಧ್ಯಾಹ್ನ ಕೂಡ ಅದೇ ಕನ್ಸಿಸ್ಟೆನ್ಸಿಯಲ್ಲಿ ಇರುತ್ತೆ. ಮಧ್ಯಾಹ್ನ ಬೇಕಂದರೆ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ತಿನ್ಬೋದು. ಇನ್ನು ನಾನಿಲ್ಲಿ ಸೋನಾ ಮಸೂರಿ ರೈಸ್ ಬಳಸಿಲ್ಲ, ಸೊಸೈಟಿ ಅಕ್ಕಿ ಬರುತ್ತೆ ಅಲ್ವಾ, ಆ ಸೊಸೈಟಿ ಅಕ್ಕಿನ ಬಳಸ್ತಿದ್ದೀನಿ. ಖಾರ ಖಾರ ಪೊಂಗಲ್ಗೆ ಮತ್ತು ಬಿಸಿಬೇಳೆಬಾತ್ಗೆಲ್ಲ ಸೊಸೈಟಿ ಅಕ್ಕಿನೇ ಬಳಸ್ತೀನಿ. ಇವತ್ತು ಕೂಡ ಅಷ್ಟೇ ಸೊಸೈಟಿ ಅಕ್ಕಿನೇ ಹಾಕ್ಕೊಂಡಿದ್ದೀನಿ. ಸೊಸೈಟಿ ಅಕ್ಕಿಯಲ್ಲಿ ಜಾಸ್ತಿ ಧೂಳಿರುತ್ತೆ ಅಲ್ವಾ, ಅದಕ್ಕೇ ಒಂದು ಎರಡು ಮೂರು ಸಲ ಚೆನ್ನಾಗಿ ಇದನ್ನು ತೊಳ್ಕೊಬೇಕು. ಇವಾಗ ಎರಡು ಸಲ ಇದನ್ನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇದಕ್ಕೇನೆ ನಾನು ಮೊದಲಿಗೆ ಕ್ಯಾರೆಟ್ ಮತ್ತು ಬೀನ್ಸ್ನ ಕಟ್ ಮಾಡ್ಕೊಂಡಿದ್ದೆ. ಬಟಾಣಿನ ರಾತ್ರಿಯೇ ನೆನೆ ಹಾಕಿದ್ದೆ, ಅದೆಲ್ಲನೂ ಕೂಡ ಚೆನ್ನಾಗಿ ನೆಂದಿತ್ತು. ಇವಾಗ ಅಕ್ಕಿ ಮತ್ತು ಬೇಳೆಗೆ ಕಟ್ ಮಾಡ್ಕೊಂಡಿರೋ ಕ್ಯಾರೆಟ್, ಬೀನ್ಸ್ ಮತ್ತು ಬಟಾಣಿನ ಹಾಕ್ಕೊತಿದ್ದೀನಿ.
ಇಷ್ಟೆಲ್ಲನೂ ಕೂಡ ಹಾಕ್ಕೊಂಡು ಒಂದೂವರೆ ಲೋಟದಷ್ಟು ನೀರು ಹಾಕ್ಕೊತಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಯಾಕೆ ಹಾಕಬೇಕು ಅಂತ ಅಂದರೆ, ಕುಕ್ಕರಲ್ಲಿ ಅಡುಗೆ ಮಾಡುವಾಗ ಅದು ಉಕ್ಕುತ್ತೆ. ಖಾರ ಪೊಂಗಲ್, ಬಿಸಿಬೇಳೆಭಾತ್, ರಸಮ್ ರೈಸ್, ಅನ್ನ ಸಾರು ಈ ಥರ ಮಾಡುವಾಗೆಲ್ಲ ಉಕ್ಕುತ್ತೆ. ಉಕ್ಕಬಾರ್ದು ಅಂದರೆ ಅದರಲ್ಲಿ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿ ಆವಾಗ ಉಕ್ಕಲ್ಲ. ನಾರ್ಮಲ್ಲಾಗಿ ಈ ಟಿಪ್ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಮಾತ್ರ ಹೇಳಿದ್ದು. ಇವಾಗ ನೋಡ್ತಾ ಇರ್ಬೋದು, ಸ್ವಲ್ಪನೂ ಕೂಡ ಕುಕ್ಕರ್ ಗಲೀಜಾಗಿಲ್ಲ, ಉಕ್ಕುತ್ತನೂ ಕೂಡ ಇಲ್ಲ. ಅದಕ್ಕೇ ಈ ಟಿಪ್ ಹೇಳಬೇಕು ಅಂತ ಅನ್ನಿಸ್ತು, ಹೇಳಿದೆ. ಬಿಸಿಬೇಳೆ ಬಾತ್ಗೆಲ್ಲನೂ ಕೂಡ ಕುಕ್ಕರ್ ಕೂಗಿಸಿ ಸೈಡಲ್ಲಿ ಎತ್ತಿಟ್ಟೆ. ಇನ್ನು ಸ್ವೀಟ್ಗೆ ಪಾನ್ಕದ ಕಡುಬು ಮಾಡ್ತಾಯಿದ್ದೀನಿ. ಹಾಗೆಯೇ ಒಂದು ಖುಷಿಯಾದ ವಿಚಾರ ಅಂತ ಹೇಳಿದೆ ಅಲ್ವಾ, ಅದು ಏನಂದರೆ ಮೊನ್ನೆ ಗುರುವಾರ ನನ್ನ ಚಾನಲಲ್ಲಿ ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರು. ಅದಕ್ಕೆ ತುಂಬ ಖುಷಿಯಾಯಿತು. ಈ ಖುಷಿಗೆ ನೀವೇ ಕಾರಣ. ಯಾಕಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿಲ್ಲ ಅಂದರೆ ಇವತ್ತು ಇದು ಸಾಧ್ಯ ಆಗ್ತಾನೆ ಇರಲಿಲ್ಲ. ಅದಕ್ಕೇ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. ನಿಮ್ಮ ಈ ಪ್ರೀತಿ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ನನಗೆ ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದು ಗುರುವಾರ. ಶುಕ್ರವಾರ ನಾನು ವ್ಲಾಗ್ ಹಾಕಿದಾಗ ತುಂಬ ಜನ ಕಂಗ್ರ್ಯಾಟ್ಸ್ ಪಲ್ಲವಿ ಅಂತ ವಿಶ್ ಮಾಡಿದ್ದೀರಾ. ಎಲ್ಲರಿಗೂ ಕೂಡ ಇನ್ನೊಂದು ಸಲ thank you so much. ಇವತ್ತು ಸಾವಿರ ಜನ ಸಬ್ಸ್ಕ್ರೈಬರ್ ಆದ ಖುಷಿಗೆ ಪಾನ್ಕದ ಕಡುಬು ರೆಸಿಪಿನ ಮಾಡ್ತಾಯಿದ್ದೀನಿ. ಇದು ಸ್ವೀಟ್ ಅಲ್ವಾ, ಅದಕ್ಕೇ ಸ್ವೀಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಪಾನ್ಕದ ಕಡುಬು ರೆಸಿಪಿನೂ ಕೂಡ ಹೇಳ್ತೀನಿ. ಚಪಾತಿಗೆ ಯಾವ ರೀತಿ ಕಲಿಸ್ತೀವಲ್ವ ನಾವು ಗೋಧಿ ಹಿಟ್ಟನ್ನ, ಅದೇ ರೀತಿ ಸಾಫ್ಟಾಗಿ ಕಲಿಸ್ಕೋಬೇಕು. ಹಿಟ್ಟನ್ನು ಕಲಿಸ್ಕೊಂಡು ಒಂದು ಹತ್ತು ನಿಮಿಷ ಇದನ್ನು ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಈ ರೆಸಿಪಿ ಉತ್ತರ ಕರ್ನಾಟಕ ಮಂದಿಗೆ ಗೊತ್ತಿರುತ್ತೆ, ಬೇರೆ ಕಡೆಯವ್ರಿಗೆ ಗೊತ್ತಿಲ್ಲ ಅಂತ ಅಂದ್ಕೊತೀನಿ. ಈ ರೆಸಿಪಿ ಯಾರಿಗಾದ್ರೂ ಗೊತ್ತಾ? ತುಂಬ ಕಡಿಮೆ ಜನಕ್ಕೆ ಗೊತ್ತು ಈ ರೆಸಿಪಿ, ಯಾಕಂದರೆ ಇದು ತುಂಬ ಹಳೆಯ ಕಾಲದ ರೆಸಿಪಿ. ಅದಕ್ಕೇ ನಿಮ್ಗೆ ಯಾರಾದರೂ ಕೂಡ ಗೊತ್ತಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಇವಾಗ ಚಪಾತಿ ಹಿಟ್ಟನ್ನು ಸೂಪರ್ ಸಾಫ್ಟಾಗಿ ಕಲಸಿಟ್ಟೆ. ಇನ್ನು ಇದಕ್ಕೆ ಪಾನಕ ಮಾಡ್ಕೋಬೇಕು ಅಲ್ವಾ, ಅದಕ್ಕೇ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಅದಕ್ಕೆ ಬೆಲ್ಲನ ಹಾಕ್ಕೊತಿದ್ದೀನಿ. ಬೆಲ್ಲನೂ ಕೂಡ ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಒಂದು ಸ್ವಲ್ಪ ಹಾಕ್ಕೊಳ್ಳಿ. ನಾನೊಂದು ನಾಲ್ಕು ಕಣ್ಣಿ ಮೂರು ಕಣ್ಣಿ ಅಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಮೊದಲಿಗೆ ನಾನು ಪುಡಿ ಮಾಡಿ ಇಟ್ಟಿದ್ದೆ. ಪುಡಿ ಅಂದರೆ ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಕಲ್ಲಾಗಿ ಒಡೆದಿಟ್ಟಿದ್ದೆ. ಅದಕ್ಕೇ ಒಂದು ಸ್ವಲ್ಪ ನೀರನ್ನು ಹಾಕಿ ಗ್ಯಾಸ್ ಮೇಲೆ ಹಾಕಿ ಕುದಿಲಿಕ್ಕೆ ಇಡ್ತಾಯಿದ್ದೀನಿ. ಹಾಗೆಯೇ ಇವಾಗ ಸೆಕೆಂಡ್ ಟಿಪ್ನ ಹೇಳ್ತಾ ಇದ್ದೀನಿ. ಚಪಾತಿ, ರೊಟ್ಟಿ, ಪರೋಟ ಇವೆಲ್ಲ ಲಟ್ಟಿಸ್ತಾ ಇರ್ತೀವಿ. ಆವಾಗ ಮಣೆ ಮೇಲೆ ನೀರು, ಎಣ್ಣೆ ಏನಾದರೂ ಬಿದ್ದಿರುತ್ತೆ. ಆವಾಗ ಲಟ್ಸೋ ಲಟ್ಟಿಸ್ಕೊಳ್ಳೋದಕ್ಕೆ ಅಷ್ಟೊಂದು ಈಸಿ ಆಗಲ್ಲ. ಆವಾಗ ಸ್ವಲ್ಪ ನಾವು ಹಿಟ್ಟನ್ನು ಕಲಸಿಟ್ಕೊಂಡಿರ್ತೀವಲ್ವ, ಜೋಳದ ಹಿಟ್ಟಾಗಿರ್ಬೋದು, ಗೋಧಿ ಹಿಟ್ಟು, ಪರೋಟದ ಹಿಟ್ಟು, ಇದು ಯಾವ್ದು ಹಿಟ್ಟಾದ್ರೂ ಕೂಡ ಪರವಾಗಿಲ್ಲ. ಆ ಹಿಟ್ಟನ್ನು ತಗೊಂಡು ಮಣೆ ಮೇಲೆ ನೀಟಾಗಿ ಒರೆಸ್ಕೊಳ್ಳೋದು. ಮಣೆ ಬೇಗ ನೀಟಾಗಿ ಕಾಣುತ್ತೆ ಮತ್ತು ಕ್ಲೀನ್ ಆಗುತ್ತೆ. ಬಟ್ಟೆಯಿಂದ ಕೂಡ ಒರೆಸ್ಬೋದು. ಒಂದೊಂದು ಸಲ ನಮ್ಮ ಅವಸರಕ್ಕೆ ಬಟ್ಟೆ ಸಿಗಲ್ಲ ಅಲ್ವಾ, ಆವಾಗ ಈ ರೀತಿ ಟ್ರೈ ಮಾಡಿ ನೋಡಿ.
ಒಂದು ಎರಡು ಚಪಾತಿ ಹಿಟ್ಟಲ್ಲಿ ಒಂದು ಮೂರು ಜನ ಆರಾಮಾಗಿ ತಿನ್ಕೊಂಬಿಡ್ಬೋದು, ಅಷ್ಟು ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಚಪಾತಿನ ಮಾಡ್ಕೊತಿದ್ದೀನಿ. ಚಪಾತಿ ಮಾಡೋದು ಎಲ್ಲರಿಗೂ ಕೂಡ ಗೊತ್ತಿರುತ್ತೆ ಅಲ್ವಾ, ಅದೇ ರೀತಿಯೇ ಚಪಾತಿ ಎಲ್ಲನೂ ಕೂಡ ಮಾಡ್ಕೋಬೇಕು. ಈ ರೆಸಿಪಿ ಅಂತೂ ಈ ರೆಸಿಪಿ ಮಾಡ್ತಾಯಿದ್ರೆ ನನಗೆ ನಮ್ಮ ಅಜ್ಜಿನೇ ನೆನಪಾಗ್ತಾರೆ. ಯಾಕಂದರೆ ಚಿಕ್ಕವಳಿದ್ದಾಗ ಎರಡು ಮೂರು ದಿನಕ್ಕೊಮ್ಮೆ ಎಲ್ಲನೂ ಕೂಡ ಈ ರೀತಿ ಮಾಡಿಕೊಡ್ತಾಯಿದ್ರು. ನಮ್ಮ ಅಜ್ಜಿಗೂ ಕೂಡ ಈ ರೆಸಿಪಿ ಅಂದರೆ ತುಂಬಾ ಇಷ್ಟ. ಇನ್ನು ಈ ಪಾನಕದ ಕಡುಬನ್ನ ತಿಂದು ನಾವು ಒಂದು ಮೂರು ವರ್ಷ ನಾಲ್ಕು ವರ್ಷ ಆಗೋಗಿದೆ. ಯಾಕಂದರೆ ಈ ರೆಸಿಪಿ ನನಗೆ ನೆನಪೇ ಇರಲಿಲ್ಲ. ಮೊನ್ನೆ ನನಗೆ ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದಮೇಲೆ ನನ್ನ ಹಸ್ಬೆಂಡ್ಗೆ ಕೇಳಿದೆ, ಏನಾದರೂ ಸ್ವೀಟ್ ಮಾಡಲಾ ಅಂತ. ಸಕ್ಕರೆನ ಅವಾಯ್ಡ್ ಮಾಡಿದ್ದೀವಿ ನಾವು, ಅದಕ್ಕೆ ಸಕ್ಕರೆಯಲ್ಲಿ ಯಾವುದೇ ರೀತಿಯ ಸ್ವೀಟ್ ಮಾಡೋಕ್ಕಾಗಲ್ಲ. ಇನ್ನು ಬೆಲ್ಲದಲ್ಲಿ ಅಷ್ಟೊಂದು ಆಪ್ಷನ್ಸ್ ಇಲ್ಲ ನನಗೆ. ಅದಕ್ಕೇ ನನ್ನ ಹಸ್ಬೆಂಡ್ಗೆ ಸಡನ್ನಾಗಿ ಈ ಪಾನಕದ ಕಡುಬು ರೆಸಿಪಿ ನೆನಪಾಯಿತು. ಆವಾಗ ಅವ್ರು ಹೇಳಿದರು ಪಾನಕದ ಕಡುಬು ಮಾಡು ಅಂತ. ಅದಕ್ಕೇ ಇವತ್ತು ಈ ರೆಸಿಪಿನ ಮಾಡ್ತಾಯಿದ್ದೀನಿ. ಇದನ್ನು ಒಂದು ಎರಡು ಮೂರು ಹೆಸರಲ್ಲಿ ಕರೀತಾರೆ, ಪಾನಕದ ಕಡುಬು, ಮಡಿಗಡುಬು ಮತ್ತು ಹರದುಗ್ಗಿ, ಈ ಥರ ಮೂರು ಹೆಸರಲ್ಲೂ ಕರೀತಾರೆ. ನಾವು ಪಾನಕದ ಕಡುಬು ಅಂತ ಕರಿತೀವಿ. ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ, ಅವಾಗವಾಗ ಮಾಡಿಕೊಂಡು ತಿಂತಾ ಇರಬೇಕು ಅಂತ ಅನ್ನಿಸ್ತಾ ಇರುತ್ತೆ ಒಂದು ಸಲ ಮಾಡಿದ್ರೆ. ಇವಾಗ ಚಪಾತಿ ಎಲ್ಲನೂ ಕೂಡ ಮಾಡಿಕೊಂಡು ಒಂದು ಚಾಕುನ ತೊಗೊಂಡು ಕಟ್ ಮಾಡ್ಕೊತಿದ್ದೀನಿ. ನನ್ನ ಹತ್ರ ಕಟರ್ ಇರಲಿಲ್ಲ, ಅದಕ್ಕೇ ಚಾಕುವಲ್ಲಿನೇ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೋಬೋದು. ನಾನಿಲ್ಲಿ ನಾರ್ಮಲ್ಲಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಎಲ್ಲನೂ ಕೂಡ ಕಟ್ ಮಾಡಿಕೊಂಡು ಇದನ್ನು ಒಂದು ಪ್ಲೇಟ್ಗೆ ಸೈಡಲ್ಲಿ ತೆಗೆದು ಇಟ್ಕೊತಿದ್ದೀನಿ. ಹಾಗೆಯೇ ನಾನು ಒಂದು ವ್ಲಾಗಲ್ಲಿ ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದಮೇಲೆ ಕ್ಯೂ ಆ್ಯಂಡ್ ಎ ವ್ಲಾಗ್ ಮಾಡಿ ಹಾಕ್ತೀನಿ ಅಂತ ಹೇಳಿದ್ದೆ. ಅದ್ರ ಕೆಳಗಡೆ ಅಂದರೆ ಆ ವಿಡಿಯೋ ಕೆಳಗಡೆ ಒಂದು ಇಬ್ಬರು ಮೂರು ಜನ ಅಷ್ಟೇ ಕಮೆಂಟ್ ಮಾಡಿದ್ರಿ. ಇನ್ನು ವಿಡಿಯೋ ನೋಡಿದವ್ರು ಯಾರೂ ಕಮೆಂಟ್ ಮಾಡಿರಲಿಲ್ಲ. ಅಕಸ್ಮಾತಾಗಿ ನೀವು ಈ ವಿಡಿಯೋ ನೋಡ್ತಿದ್ರೆ ನಿಮಗೆ ಏನಾದರೂ ಡೌಟ್ ಇದ್ದರೆ, ಏನಾದರೂ ಪ್ರಶ್ನೆಗಳಿದ್ದರೆ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಾಳೆ ನಾನು ಒಂದು ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಿ, ಆ ಪೋಸ್ಟಲ್ಲೂ ಕೂಡ ತಿಳಿಸ್ಬೋದು. ನಾನು ನಿಮ್ಗೆ ಏನೇನು ಪ್ರಶ್ನೆ ಇದೆ, ನಿಮಗೆ ಏನಾದರೂ ಡೌಟ್ ಇದ್ದರೆ ಆ ವ್ಲಾಗಲ್ಲಿ ಕ್ಲಿಯರ್ ಮಾಡ್ತೀನಿ. ನಿಮಗೆ ಏನೇ ಪ್ರಶ್ನೆ ಇದ್ದರೂ ಆರಾಮಾಗಿ ಪ್ರಶ್ನೆನ ಕೇಳ್ಬೋದು. ಒಂದು ಚಪಾತಿ ಮಾಡಿ ಅದನ್ನೆಲ್ಲನೂ ಕೂಡ ಕಟ್ ಮಾಡಿ ಪ್ಲೇಟಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇನ್ನೂ ಒಂದು ಚಪಾತಿನೂ ಕೂಡ ಮಾಡ್ಕೊತಿದ್ದೀನಿ. ಈ ಚಪಾತಿ ಮಾಡುವಾಗ ಜಾಸ್ತಿ ಹಿಟ್ಟಾಕಿ ಲಟ್ಟಿಸ್ಕೋಬಾರ್ದು, ಒಂದು ಸ್ವಲ್ಪ ಹಿಟ್ಟಾಕಿ ಲಟ್ಟಿಸ್ಕೋಬೇಕು. ಜಾಸ್ತಿ ಹಿಟ್ಟು ಹಾಕಿದ್ರೆ ಒಂಥರ ಕಡುಬು ಮೇಲೆ ಹಿಟ್ಟಿಟ್ಟೆಲ್ಲ ಹಂಗೆ ಕುತ್ಕೊಳ್ಳುತ್ತೆ. ಅದಕ್ಕೇ ಸ್ವಲ್ಪ ಸ್ವಲ್ಪನೇ ಹಿಟ್ಟಾಕಿ ಲಟ್ಟಿಸ್ಕೋಬೇಕು. ಒಬ್ರೊಬ್ಬರು ಹಿಟ್ಟು ಹಾಕೋದೇ ಇಲ್ಲ, ಹಂಗೇನೆ ಲಟ್ಟಿಸ್ಕೊತಾರೆ. ನನಗೆ ಹಿಟ್ಟು ಹಾಕಿಲ್ಲ ಅಂದರೆ ಒಂದು ಸ್ವಲ್ಪ ಟಫ್ ಅಂತ ಅನಿಸುತ್ತೆ, ಯಾಕಂದರೆ ಚಪಾತಿ ಅಷ್ಟೊಂದು ದೊಡ್ಡದಾಗೋದೇ ಇಲ್ಲ ನಾನು ಹಾಗೆ ಲಟ್ಟಿಸಿದ್ರೆ. ಅದಕ್ಕೇ ಒಂದು ಸ್ವಲ್ಪ ಹಿಟ್ಟನ್ನು ಮೇಲೆ ಉದುರಿಸ್ತಾ ಉದುರಿಸ್ತಾ ಚಪಾತಿನ ಮಾಡಿಕೊಂಡು ಆಮೇಲೆ ಕಟ್ ಮಾಡಿ ನಿಧಾನಕ್ಕೆ ತೆಗಿಬೇಕು. ಇಲ್ಲಾಂದರೆ ಮತ್ತೆ ಅದು ತೆಗಿಯೋಕ್ಕೆ ಬರೋದಿಲ್ಲ, ಒಂಥರ ಹಿಟ್ಟೆಲ್ಲನೂ ಕೂಡ ಹರಿದೋಗುತ್ತೆ. ಹಂಗೆ ಅದಕ್ಕೇ ಒಂದು ಸ್ವಲ್ಪ ನಿಧಾನವಾಗಿಯೇ ಕಟ್ ಮಾಡಿಕೊಂಡು ಎಲ್ಲನೂ ಕೂಡ ರೆಡಿ ಮಾಡಿಕೊಂಡೆ. ಇವಾಗ ಟಿಪ್ ನಂಬರ್ ತ್ರೀನ ಹೇಳ್ತಾ ಇದ್ದೀನಿ. ಚಪಾತಿ, ರೊಟ್ಟಿ ಈ ಥರ ಎಲ್ಲನೂ ಕೂಡ ಮಾಡ್ತೀವಲ್ವ ಮಣೆ ಮೇಲೆ, ಆವಾಗ ಅದ್ರ ಕೆಳಗಡೆ ಒಂದು ಬಟ್ಟೆ ಹಾಕಿ ಮಾಡಿದ್ರೆ ಚಪಾತಿ ಹಿಟ್ಟು, ರೊಟ್ಟಿ ಹಿಟ್ಟು ಈ ಥರ ಎಲ್ಲನೂ ಕೂಡ ಇರುತ್ತೆ ಅಲ್ವಾ, ಅದು ಹಿಟ್ಟು ಕೆಳಗಡೆ ಕಿಚನ್ ಕೌಂಟರ್ ಟಾಪ್ ಮೇಲೆ ಏನೂ ಕೂಡ ಬೀಳೋದಿಲ್ಲ, ಬಟ್ಟೆ ಮೇಲೇ ಇರುತ್ತೆ. ಆವಾಗ ಆ ಬಟ್ಟೆನ ನಾವು ಈಸಿಯಾಗಿ ವಾಶ್ ಮಾಡಿ ಮತ್ತು ಬಿಸಿಲಿಗೆ ಒಣಗಾಕಿ ರಿಯೂಸ್ ಮಾಡ್ಕೋಬೋದು. ಕಿಚನ್ ಕೌಂಟರ್ ಟಾಪ್ನ ಪದೇ ಪದೇ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ ಅನ್ನೋರಿಗೆ ಈ ಟಿಪ್ ತುಂಬ ಯೂಸ್ ಆಗುತ್ತೆ. ಒಂದೊಂದು ಸಲ ಈ ರೀತಿ ಸಿಂಪಲ್ ಟಿಪ್ಸೇ ತುಂಬ ಯೂಸ್ಫುಲ್ ಅಂತ ಅನಿಸುತ್ತೆ, ಯಾಕಂದರೆ ಅಷ್ಟು ಯೂಸ್ ಇರುತ್ತೆ ಅಲ್ವ ಈ ಟಿಪ್ಸ್ಗಳು. ಇನ್ನು ಚಪಾತಿ ಎಲ್ಲನೂ ಕೂಡ ಕಟ್ ಮಾಡ್ಕೊಂಡಿದ್ದಾಯಿತು. ಅಷ್ಟೊತ್ತಿಗೆ ಬೆಲ್ಲದ ಪಾನಕ ಕೂಡ ನೀಟಾಗಿ ಕುದ್ದಿತ್ತು, ಬೆಲ್ಲ ಎಲ್ಲನೂ ಕೂಡ ಕರಗಿತ್ತು. ಒಂದು ಸಲ ಈ ಬೆಲ್ಲನ ಒಂದು ಜರಡಿ ತೊಗೊಂಡು ಶೋಧಿಸ್ಕೋಬೇಕು, ಯಾಕಂದರೆ ಬೆಲ್ಲದಲ್ಲಿ ಜಾಸ್ತಿ ಕಸರಿರುತ್ತೆ. ಬೆಲ್ಲನ ಸೋಸ್ಕೊಳ್ಳೋದು ಮಾತ್ರ ಮಿಸ್ ಮಾಡೋದಕ್ಕೆ ಹೋಗಬೇಡಿ, ತುಂಬಾ ಕಸರೆಲ್ಲನೂ ಕೂಡ ಇರುತ್ತೆ. ಇನ್ನು ನಾನು ಕೂಡ ಬೆಲ್ಲನ ಒಂದು ಸಲ ನೀಟಾಗಿ ಶೋಧಿಸ್ಕೊಂಡು ಬೇರೆ ಪಾತ್ರೆಗೆ ಹಾಕ್ಕೊಂಡೆ. ಇನ್ನು ಅದಕ್ಕೇ ನಾನು ಚಪಾತಿ ಮಾಡಿ ಕಟ್ ಮಾಡಿದ್ದೆ ಅಲ್ವಾ ಕಡುಬನ್ನ, ಆ ಕಡುಬನ್ನ ಇದಕ್ಕೆ ಹಾಕೊತಿದ್ದೀನಿ. ಒಂದು ಸ್ವಲ್ಪ ನಿಧಾನವಾಗಿಯೇ ಹಾಕೋಬೇಕು, ಎಲ್ಲ ಚಪಾತಿಗಳು ಕೂಡ ಅಂಟ್ಕೊಂಡ್ಬಿಟ್ಟಿರುತ್ತೆ, ಏನೂ ಹಾಕಿಲ್ಲ ಅಲ್ವಾ, ಹಿಟ್ಟೆಲ್ಲನೂ ಕೂಡ ಹಾಕಿಲ್ಲ ಅಲ್ವಾ, ಅದಕ್ಕೇ ಅಂಟ್ಕೊಂಡ್ಬಿಟ್ಟಿರುತ್ತೆ. ಒಂದು ಸಲ ನಿಧಾನವಾಗಿ ಎಲ್ಲನೂ ಕೂಡ ಕಡುಬೆಲ್ಲನೂ ಕೂಡ ತೆಗೆದು ಪಾನಕಕ್ಕೆ ಹಾಕಿ ಒಂದು ಸಲ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೋಬೇಕು ಅಂದರೆ ಜಾಸ್ತಿ ತಿರುವಾಡಬಾರ್ದು, ಯಾಕಂದರೆ ಇನ್ನು ಹಿಟ್ಟೆಲ್ಲನೂ ಕೂಡ ಏನು ಬೆಂದಿರಲ್ಲ ಅಲ್ವಾ, ಅದಕ್ಕೇ ಒಂದು ಸ್ವಲ್ಪ ಬ್ರೇಕ್ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೇ ಒಂದು ಸಲ ಮೆಲ್ಲಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೇ ನಾನು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಅಂದರೆ ಏಲಕ್ಕಿನ ಕ್ರಷ್ ಮಾಡಿ ಸಿಪ್ಪೆನ ಬಿಟ್ಟು ಬರೀ ಬೀಜ ಇರುತ್ತೆ ಅಲ್ವಾ, ಅದನ್ನು ಮಾತ್ರ ಹಾಕ್ಕೊತಿದ್ದೀನಿ. ವಿಡಿಯೋ ಕ್ಲಿಪ್ ಒಂದು ಸ್ವಲ್ಪ ಮಿಸ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ಡನ್ನು ಅರ್ಧ ಕ್ಲೋಸ್ ಮಾಡಿ ಇಡಬೇಕು. ಪೂರ್ತಿ ಕ್ಲೋಸ್ ಮಾಡಿದ್ರೆ ಉಕ್ಕೋ ಚಾನ್ಸಸ್ ಇರುತ್ತೆ, ಚಾನ್ಸಸ್ ಎಲ್ಲ ಉಕ್ಕುತ್ತೆ, ಅದಕ್ಕೇ ಅರ್ಧ ಕ್ಲೋಸ್ ಮಾಡಿ ಇಟ್ಟೆ. ಇನ್ನು ಬಿಸಿಬೇಳೆ ಬಾತು ಕುಕ್ಕರೆಲ್ಲನೂ ಕೂಡ ಕೂಗಿ ಕೋಲಾಗಿತ್ತು, ಅದಕ್ಕೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು ಮತ್ತು ಈರುಳ್ಳಿನ ಹಾಕ್ಕೊಂಡು ಒಂದು ಸಲ ಇದನ್ನು ಫ್ರೈ ಮಾಡ್ಕೋಬೇಕು. ಒಂದು ಸಲ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಒಂದು ಸ್ವಲ್ಪ ಹಿಂಗನ್ನ ಹಾಕ್ಕೊತಿದ್ದೀನಿ. ಹಿಂಗನ್ನ ಮೊದಲಿಗೆ ಹಾಕಬೇಕಾಗಿತ್ತು, ನಾನೊಂದು ಸ್ವಲ್ಪ ಮರೆತುಬಿಟ್ಟೆ. ಆಮೇಲೆ ಅದಕ್ಕೇ ಈರುಳ್ಳಿ ಫ್ರೈ ಮಾಡ್ಕೋಬೇಕಾದ್ರೆ ಹಾಕ್ಕೊಂಡೆ. ಈರುಳ್ಳಿ ಎಲ್ಲನೂ ಕೂಡ ಫ್ರೈ ಮಾಡಿಕೊಂಡು ಆಮೇಲೆ ಟೊಮೆಟೊ ಹಣ್ಣನ್ನು ಕಟ್ ಮಾಡಿರ್ತೀವಲ್ವ, ಟೊಮೆಟೊ ಹಣ್ಣನ್ನು ಕಟ್ ಮಾಡಿರೋ ಟೊಮೆಟೊ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಹುಣಸೆ ಹಣ್ಣಿನ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಬೆಲ್ಲ, ಹಾಗೇ ಮನೆಯಲ್ಲೇ ಮಾಡಿರೋ ಅಂಥ ಬಿಸಿಬೇಳೆ ಬಾತ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಹಾಗೇ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇವೆಲ್ಲನೂ ಕೂಡ ಹಾಕ್ಕೊಂಡು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಟೊಮೆಟೊ ಎಲ್ಲನೂ ಕೂಡ ಒಂದು ಸ್ವಲ್ಪ ಸಾಫ್ಟ್ ಆಗೋಲಿಕ್ಕೆ ಬಿಟ್ಟು ಆಮೇಲೆ ಅಕ್ಕಿ, ಬೇಳೆ, ತರಕಾರಿ ಎಲ್ಲನೂ ಕೂಡ ಕುಕ್ಕರಲ್ಲಿ ಕೂಗ್ಸಿದ್ದೆ ಅಲ್ವಾ, ಅದನ್ನು ಒಂದು ಸಲ ಸ್ಮ್ಯಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ಮ್ಯಾಶ್ ಮಾಡಿ ಹಾಕ್ಕೊಂಡು ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಆಮೇಲೆ ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು ಆ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡಿಕೊಂಡು ಒಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಆಯಿತು. ಹಾಗೇ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ನೀಟಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬಿಸಿಬೇಳೆಬಾತ್ ರೆಡಿ ಆಯಿತು. ಇನ್ನು ಬಿಸಿಬೇಳೆಬಾತ್ಗೆ ಒಗ್ಗರಣೆ ಕೊಟ್ಟಿದ್ದು ಆಯಿತು. ಇನ್ನು ಈ ಕಡುಬು ಮಾತ್ರ ಇನ್ನೂ ಕುದ್ದೇ ಇಲ್ಲ. ಯಾಕಂದರೆ ಚಪಾತಿನ ಹಾಕಿದ್ರೆ ಚಪಾತಿನ ನಾವು ಮೊದಲಿಗೆ ಬೇಯಿಸಿರ್ತೀವಲ್ವ ಹಂಚ ಮೇಲೆ, ಅದು ತುಂಬ ಚೆನ್ನಾಗಿಯೇ ಮೆತ್ತಗಾಗ್ಬಿಡುತ್ತೆ. ಹಾಕಿದ ತಕ್ಷಣವೇ ಮೆತ್ತಗಾಗ್ಬಿಡುತ್ತೆ. ಈ ಚಪಾತಿನ ಅಂದರೆ ನಾವು ಹಂಚ ಮೇಲೆ ಬೇಯಿಸದೆ ಹಾಗೆ ಹಾಕ್ತೀವಲ್ವ, ಅದಕ್ಕೇ ಒಂದು ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ. ಒಂದು ಹದಿನೈದು ನಿಮಿಷನಾದರೂ ತೊಗೊಂಡಿದೆ ಇದಕ್ಕೆ. ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಹಾಗೇ ಬೆಲ್ಲಕ್ಕೆ ಹಾಕಿದ ತಕ್ಷಣ ಕಬ್ಬೇರ್ದಂಗೆ ಆಗಿಬಿಡುತ್ತೆ. ಯಾಕಂದರೆ ನಾವು ಬೇಯಿಸಿರಲ್ಲಲ್ವ, ಅದಕ್ಕೇ ಕಬ್ಬೇರ್ದಂಗಾಗಿ ಇನ್ನೂ ಒಂದು ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಳ್ತು. ಅದಕ್ಕೇ ನಾನು ಆದಾಗಲಿ ಅಂತ ಲೋ ಫ್ಲೇಮಲ್ಲಿ ಇಟ್ಟಿದ್ದೆ. ಅದು ಬಿಸಿಬೇಳೆಬಾತ್ ಒಗ್ಗರಣೆ ಕೊಟ್ಟು ಆಗಿ ಒಂದು ಐದು ನಿಮಿಷಕ್ಕಾಯಿತು. ಆವಾಗ ನನ್ನ ಹಸ್ಬೆಂಡ್ಗೆ ಬ್ರೇಕ್ಫಾಸ್ಟ್ನ ಸರ್ವ್ ಮಾಡಿಕೊಟ್ಟು ನಾನು ಕೂಡ ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ಮುಗಿಸ್ಕೊಂಡೆ. ಹಾಗೇನೆ ಇವಾಗ ಕಿಚನ್ ಕೌಂಟ್ರ್ ಟಾಪ್ನ ಕ್ಲೀನ್ ಮಾಡ್ಕೊತಿದ್ದೀನಿ. ಹೊರ್ಗಡೆ ನಳದಲ್ಲಿ ನೀರು ಬಂದಿತ್ತು, ಹೊರ್ಗಡೆನೇ ಹೋಗಿ ಪಾತ್ರೆ ಎಲ್ಲನೂ ಕೂಡ ವಾಶ್ ಮಾಡಿದೆ. ಯಾಕಂದರೆ ನನಗೆ ಹೊರ್ಗಡೆ ಪಾತ್ರೆ ತೊಳೆಯೋದೇ ಜಾಸ್ತಿ ಇಷ್ಟ ಆಗುತ್ತೆ, ಆರಾಮಾಗಿ ಕೂತ್ಕೊಂಡು ತೊಳಿಬೋದು ಅಲ್ವಾ, ಅದಕ್ಕೇ ಅದನ್ನು ನೀರು ಇಳಿಲಿಕ್ಕೆ ಹೊರ್ಗಡೆ ಇಟ್ಟಿದ್ದೆ. ಇನ್ನು ಕಿಚನ್ ಕೌಂಟ್ರ್ ಟಾಪ್ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೋಬೇಕು ಅಲ್ವಾ. ಕಿಚನ್ ಕೌಂಟ್ರ್ ಟಾಪ್ ಮತ್ತು ಗ್ಯಾಸ್ ಎಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡಿದೆ. ಆಮೇಲೆ ಪಾತ್ರೆನ ಹೊರ್ಗಡೆ ಇಟ್ಟಿದ್ದೆ, ಆ ಪಾತ್ರೆನ ತಂದು ಒಳಗಡೆ ಇಟ್ಟೆ. ಹಾಗೆಯೇ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಕೊನೆ ತನಕ ಯಾರೆಲ್ಲ ವೀಡಿಯೋ ನೋಡಿದ್ರೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿ ಯೂಸ್ಫುಲ್ ಅನ್ನಿಸ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. Thank you.